ಏ ಹಿಂಗೆ ಮಾಡ.
ಬರ್ರಿ ಬರ್ರಿ, ಹಿಂಗೆ ಹಿಡ್ಕೊ ಬರ್ರಿ, ನೀವೇ ನೀವೇ ಕವರ್ ಮಾಡ್ರಿ. ಹಾಂ, ಇವ್ರದ್ದು ನಾಭಿ ಜರುಗಿದೆ. ಇಲ್ಲಿ ಬರ್ರಿ, ನೀವು ನೋಡಿ ಬರ್ರಿ.
ಸರಿ.
ಇಲ್ಲಿ ನೋಡ್ರಿ, ಇದು ಲೆವೆಲ್ ಐತಿ, ಹೌದಾ?
ಹ್ಞೂ ಸರ್.
ಲೆವೆಲ್ ಐತಿ ಇಲ್ಲ? ಇದು ಇದು ಹಾಂ, ಇಲ್ಲಿ ನೋಡ್ರಿ, ಮೇಲೆ ಕೆಳಗೆ ಐತಿ
ಹಾಂ ಸರ್, ಇದೆ ಇದೆ. ಹ್ಞೂ ಹ್ಞೂ ಹ್ಞೂ
ನೋಡ್ರಿ,
ಹ್ಞೂ ಐತೆ ಐತೆ ಐತೆ.
ಐತಿ ಇಲ್ಲ? ಇಲ್ಲಿ ಲೆವೆಲ್ ಐತಿ, ಇಲ್ಲಿ ಮೇಲೆ ಕೆಳಗೆ ಐತೆ, ಇಲ್ಲಿ ಮೇಲೆ ಕೆಳಗೆ ಐತಿ, ಹೌದಾ?
ಹ್ಞೂ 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 ಸರ್.
ಐತಿ ಇಲ್ಲ? ಕವರ್ ಆಗ್ತೈತೆ ನೀಟಾಗಿ.
ಐತೆ ಐತೆ ಸರ್.
ಹ್ಞೂ ಕರೆಕ್ಟ್.
ಇದು ಟ್ರೀಟ್ಮೆಂಟ್ ಆದಮೇಲೆ ಇದು ಇದು ಇಲ್ಲಿ ಬರ್ಬೇಕು ಲೈನ್.
ಹೌದಾ ಸರ್?
ಹ್ಞೂ, ಅದು ಬಂತು ಅಂದರೆ ನಾಭಿ ಸೆಟ್ ಆತು ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಬಟ್ಟಿ ಬೀಳೋದು ಅಂತ ಹೇಳಿದ್ರು ಹಳೆ ಕಾಲದಾಗ, ಹೇಳಿದ್ರೆ ಕೇಳಿದ್ರಾ?
ಹ್ಞೂ ಹ್ಞೂ ಹೌದು ಹೌದು ಹೌದು.
ನಾಭಿ ಜರುಗೈತೆ, ಬಟ್ಟಿ ಜರುಗೈತೆ,
ಹಾಂ, ಹೌದೌದು, ಏನಾದ್ರು
ಹ್ಞೂ ಹ್ಞೂ
ಹಾಂ, ವೇಟ್ ಎತ್ತಾಗ ಅಥವಾ ಜರ್ಕ್ ಆದಾಗ, ಹೌದಲ್ಲ?
ಹೆವಿ ವೇಟ್ ಲಿಫ್ಟ್ ಮಾಡಿದಾಗ.
ಅದೇ ಇದು.
ಆ ಥರ ಆದಾಗ ಈ ಇಲ್ಲಿ ಬರೋದು ತೋರಿಸುತ್ತೇನು ಸರ್ ಇದು?
ಹಾಂ, ಹ್ಞೂ,
ಹ್ಞೂ ಹ್ಞೂ ಅದೇ ವ್ಯತ್ಯಾಸ.
ಈಗ ವ್ಯತ್ಯಾಸ ಕಾಣ್ತೈತಿಲ್ಲ? ಟ್ರೀಟ್ಮೆಂಟ್ ಆದಮೇಲೆ ನೀವೇ ನೋಡಂತ್ರಿ. ಇಲ್ಲೂ ಮಾರ್ಕ್ ಮಾಡ್ತೀನಿ.
ಹೌದೇನು ರೀ?
ಹಾಂ ನೋಡ್ರಿ, ಇದು ಉದ್ದ ಐತೆ ಬೇಡ, ಐತಿಲ್ಲ?
ಹ್ಞೂ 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 ಹ್ಞೂ
ಐತಿಲ್ಲ ಉದ್ದ?
ಆಯ್ತು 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 ರೀ.
ಮಲಿಕೇಳ್ರಿ. ನಿಮ್ಮೂರ ಕಡೆಗೆಲ್ಲ ಹೇಳ್ಬೇಕು ಇದನ್ನ. ಈಗ ಯಾವ ಊರು ನಿಮ್ಮದು?
ಕಾರಟಗಿ ಸರ್, ಕಾರಟಗಿ.
ಕಾರಟಗಿ, ಗಂಗಾವತಿ ಹತ್ರ ಅಲ್ಲ?
ಗಂಗಾವತಿ ತಾಲೂಕು, ಕಾರಟಗಿನೂ ತಾಲೂಕೇ ಸರ್ ಈಗ.
ಗಂಗಾವತಿ ಈಗ ತಾಲೂಕು ಆಗಿದೆ ಸರ್, ಮೊದಲೆಲ್ಲ ಗಂಗಾವತಿ.
ತಾಲೂಕು ಹ್ಞೂ, ಈ ಥರ ಟ್ರೀಟ್ಮೆಂಟ್ ಎಲ್ಲೂ ನೋಡಿರಲ್ಲ ನೀವು.
ನೋಡಿಲ್ಲ ರೀ, ಅದಕ್ಕೆ ಎಲ್ಲಿ ಬಂದೆ ನಾನು.
ಇಲ್ಲ, ನೋಡಿಲ್ಲ ಸರ್, ನಾನು ಇದೇ ಫಸ್ಟ್ ಟೈಮ್ ಈ ಟೈಮ್ ನೋಡಿ ಸರ್.
ಒಟ್ಟು ಹಳೆ ಕಾಲದಾಗ ಕೇಳಿದ್ರೆ ಇಲ್ಲ,
ಹಾಂ, ಕೇಳಿ ಸರ್.
ಹಾಂ, ಬಟ್ಟೆ ಬೆಳೆ.
ಬಟ್ಟಿ ಬೀಳೋದು ಕೇಳಿದ್ರೆ ಇಲ್ಲ?
ಹಾಂ ಹಾಂ, ಏ
ಹಾಂ, ಈಗಲೂ ಹಳೆ ವಯಸ್ಸಾದವರು ಮಾತಾಡ್ತಾರೆ.
ಇಲ್ಲ ಇಲ್ಲ, ಹೌದು, ಗೊತ್ತು ಸರ್, ಗೊತ್ತು ಸರ್.
ಹಾಂ
ಊರಲ್ಲಿ ಕೂಡ ನಮ್ಮ ಅಜ್ಜಿಯವರು ಅವರೆಲ್ಲ ತಿಕ್ತಿದ್ರು ಸರ್ ಆ ಟೈಮ್.
ಹಾಂ ಹಾಂ, ಕಾಲು ಜೋಡಿಸ್ರಿ. ಇವಾಗೆಲ್ಲ ಮೂಢನಂಬಿಕೆ ಇದು ಅಂತಾರೆ, ಇದು ಮೂಢನಂಬಿಕೆ ಅಂತಾರೆ ಎಲ್ಲರೂ.
ಹಾಂ ಹ್ಞೂ ಹ್ಞೂ ಏ ಏ ಹಂಗಿರಲ್ಲ ಸರ್, ಇರ್ತಾವ ಮೂಢನಂಬಿಕೆ ಇರಲ್ಲ ಸರ್ ಅದು.
ಕಾಲು ಜೋಡಿಸ್ರಿ, ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ,
ಬರ್ರಿ.
ಇಲ್ಲಿ ಇಲ್ಲಿಂದ ಇಲ್ಲಿ ಇಲ್ಲಿಂದ ಹಿಂಗೆ ಹಿಂಗೆ ಕವರ್ ಮಾಡ್ರಿ.
ಹ್ಞೂ.
ಇದು ಎತ್ತರ ಐತೆ ನೋಡ್ರಿ ಬೆರಳು, ಇದು ಬೆರಳು ಎತ್ತರ ಇಲ್ಲ,
ಹ್ಞೂ ಎಷ್ಟಾಯ್ತು? ಹೌದು.
ಟೇಬಲ್ ಅಂತ ಲೆವೆಲ್ ಐತಲ್ಲ, ಕತ್ತೆತ್ ನೋಡ್ರಿ ನೀವೇ,
ಅದೇ ಅದೇ ಸರ್, ನೋಡೀನಿ ತಗೋರಿ ಸರ್.
ನೋಡಿ ನೋಡಿ ನೋಡಿ.
ನೋಡೀನಿ ನೋಡೀನಿ ತಗೋರಿ.
ಇದು ಲೆವೆಲ್ ಆಗುತ್ತೆ ಈಗಲೇ, ಈಗಲೇ ಲೆವೆಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಲೆವೆಲ್ ಆಯ್ತು ಅಂದ್ರೆ ನಾವೇ ಸೆಟ್ ಆಯ್ತು ಅಂತ ಹಂಗ. ಓಕೆ, ಆಮೇಲೆ ನಿಮ್ಮ ನಾಭಿ ಜರುಗಿದೆ ಅನ್ನೋಕ್ಕೆ ಇನ್ನೊಂದು ಸಾಕ್ಷಿ ಏನು ಗೊತ್ತಾ?
ಹ್ಞೂ
ಇಲ್ಲಿ ನಾನೊಂದು ಪಾಯಿಂಟ್ ಮುಟ್ತೀನಿ, ಅದು ನೋವು ಭಾಳ ಇರುತ್ತೆ, ನಿಮಗೆ ಗೊತ್ತೇ ಇಲ್ಲ ಅದು ನೋವು ಐತಿ ಅಂತಂದು, ಇವತ್ತೇ ಗೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಈ ಬೆರಳು ನೋವಿಲ್ಲ, ಆಯ್ತಾ?
ಹೌದು.
ಇಲ್ಲ, ಹೌದಾ?
ಇಲ್ಲ ಇಲ್ಲ ಸರ್, ಇಲ್ಲ.
ಈ ಬೆರಳು ನೋವಿಲ್ಲ, ಆಯ್ತಾ?
ಇಲ್ಲ ಇಲ್ಲ ಸರ್, ಇಲ್ಲ.
ಇಲ್ಲ, ಹೌದಾ? ಈಗ ನೋಡ್ರಿ,
ಸ್ವಲ್ಪ ನೋವು, ಸ್ವಲ್ಪ ನೋವು ಅನಿಸ್ತದೆ.
ಸ್ವಲ್ಪ ನೋವು ಐತಿ, ಹೌದಾ?
ಸ್ವಲ್ಪ ನೋವು.
ಐತಲ್ಲ? ಈಗ ಇದಕ್ಕಿಂತ ಜಾಸ್ತಿ ಇಲ್ಲಿರುತ್ತೆ ನೋಡ್ರಿ,
ಹಾಂ, ಸ್ವಲ್ಪ. ಹಾಂ, ಸ್ವಲ್ಪ ಐತೆ ಸರ್.
ನೋವು ಐತಲ್ಲ ಒಟ್ಟು.
ಸ್ವಲ್ಪ ನೋವು ಐತೆ.
ಹಾಂ, ಟ್ರೀಟ್ಮೆಂಟ್ ಆದಮೇಲೆ ಇದು ನೋವು ಇರಲ್ಲ,
ಹ್ಞೂ.
ಇದಿಲ್ಲ.
ಇಲ್ಲ ಇಲ್ಲ ಸರ್.
ವಯಸ್ಸು?
ಮೂವತ್ತೆಂಟು ಸರ್.
ಕಾಲು ಮಡ್ಚ್ರಿ, ಇದು ಬಿಡ್ರಿ, ಇದು ಇದು ಮಡ್ಚ್ರಿ, ಬಿಡ್ರಿ. ಶರ್ಟ್ ಮೇಲೆ ಎತ್ತಿ. ನೀವು ಅಲ್ಲಿ ನಿಂತ್ಕೊಳ್ರಿ, ಆ ಮೂರೇ ನಿಂತ್ಕೊಂಡು ಮಾಡ್ರಿ, ಕವರ್ ಮಾಡ್ರಿ. ಶರ್ಟ್ ಮೇಲೆ ಎತ್ತಿ. ಇದನ್ನ ಕವರ್ ಮಾಡಬೇಡ್ರಿ, ಹಂಗೆ ಇರಲಿ. ನನ್ನ ನನ್ನ ಬೆನ್ನಿಂದ ಇರಲಿ, ಇದನ್ನ ಕವರ್ ಮಾಡಬೇಡ್ರಿ. ಹಾಂ, ಕಾಲು ಬಲಗಾಲ ಮೇಲೆ ಎತ್ತಿ ಬಿಡ್ರಿ, ಎಡಗಾಲ ಬಿಡ್ರಿ, ಬಲಗಾಲ ಬಿಡ್ರಿ, ಎಡ. ಹ್ಞೂ ಬಿಡ್ರಿ, ಶರ್ಟ್ ಕೆಳಗೆ ಬಿಡ್ರಿ. ಇದು ಒಕ್ಕಲು ಹಿಡ್ಕೊಂಡು ಉಲ್ಟ ಮಲಗ್ರಿ. ಈ ಕೈಲಿ ಇದು ಕಾಲ ಮೇಲೆ ಎತ್ತಿರಿ, ಬಿಡ್ರಿ. ಇದು ಇಲ್ಲಿ ಮೇಲೆ ಎತ್ತಿರಿ, ಬಿಡ್ರಿ. ಇದು ಇಲ್ಲಿ ಮೇಲೆ ಎತ್ತಿರಿ, ಬಿಡ್ರಿ. ಇದು ಇಲ್ಲಿ ಮೇಲೆ ಎತ್ತಿರಿ, ಬಿಡ್ರಿ. ಸಾಕು. ಹಾಂ, ಈಗ ಲೂಸ್ ಬಿಡ್ರಿ, ಕಾಲು ಮಡ್ಚ್ರಿ, ಇದು ಬಿಡ್ರಿ, ಮಡ್ಚ್ರಿ, ಬಿಡ್ರಿ, ಬಿಡ್ರಿ. ಆ ಕಡೆ ತಿರುಗ್ರಿ, ಕೊಡ್ರಿ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಕೈ ಕಟ್ರಿ, ಕಾಲು ಚಾಚಿ, ಮ್ಯಾಲಿನ ಕಾಲು ಮಡ್ಚ್ರಿ, ಮ್ಯಾಲಿನ ಕಾಲು ಮಡ್ಚ್ರಿ, ಇದು ಮಡ್ಚ್ರಿ.
ಹ್ಞೂ ಹ್ಞೂ ಹ್ಞೂ
ಟಕ್ ಅಂತ ಇಲ್ಲಿ ಸೊಂಟ ಸೌಂಟ ಸೌಂಡ್ ಕೇಳ್ತಾ?
ಹ್ಞೂ
ಸೌಂಡ್ ಕೇಳಿಲ್ಲ, ಬಂತಿಲ್ರಿ ಸೌಂಡು?
ಹಾಂ, ಸ್ವಲ್ಪ.
ಹಾಂ, ಈ ಕಡೆ ಉಸ್ರೊಳಗೆ ಬಿಡ್ರಿ. ಬಂತ ಲಟ್ ಲಟ್ ಅಂತಲ್ಲ, ಸೀದಾ ಮಲಗಿ, ಕಾಲು ಜೋಡಿಸಿ.
ಹ್ಞೂ
ಇಲ್ಲಿ ಬರ್ರಿ, ನೋಡ್ಬರ್ರಿ, ಪೆನ್ನಿನ ಮಾರ್ಕ್ ಎಲ್ಲಿದೆ? ಈಗ ನೋಡ್ರಿ,
ಇರಲಿ.
ಕತ್ತೆತ್ ನೋಡ್ರಿ, ಪೆನ್ನಿನ ಮಾರ್ಕು ಈಗ ನೋಡ್ರಿ.
ಹ್ಞೂ ಹ್ಞೂ
ಸರಿ.
ಓಕೆನಾ?
ಹ್ಞೂ.
ಈಗ ಈ ಬೆರಳು ನೋವಿತ್ತಲ್ಲ, ನೋವೈತ ಈಗ?
ಹ್ಞೂ ಸರ್. ಹಾಂ, ಇಲ್ಲ ಸರ್.
ಹಾಂ, ಇಲ್ಲ. ಇದು ಇತ್ತಲ್ಲ?
ಹಾಂ ಸರ್, ಇಲ್ಲ ಸರ್.
ಇಲ್ಲ. ಎಲ್ಲೊತ್ತು ನೋವು? ನಾಭಿ ಸೆಟ್ ಆದರೆ ಇದು ಸೆಟ್ ಆಗ್ತದೆ. ಓಕೆ. ಹಾಂ, ಇದು ಹಿಂಗೆ ನಾಭಿ ಹಿಂಗೆ ಇರಬೇಕು ಅಂದರೆ ಹಿಂಗೆ ಡೈರೆಕ್ಟ್ ಹೇಳ್ಬಾರ್ದು, ಯಾವಾಗಲೂ ಹಿಂಗೆ ಮಲಗಬಾರ್ದು.
ಹ್ಞೂ ಸರ್. ಹ್ಞೂ ಸರ್.
ಹ್ಞೂ
ಡೈರೆಕ್ಟ್ ಎದ್ರೆ ಮತ್ತೆ ಇಲ್ಲಿ ಪ್ರೆಷರ್ ಬೀಳ್ತದೆ.
ಹಾಂ.
ಬಿತ್ತು ಅಂದ್ರೆ ಮಚ್ಚರ್ತದೆ ಬಟ್ಟೆ. ಮಗ್ಲಾಗಿ ಕೈ ಊರಿ ಹೇಳ್ಬೇಕು,
ಇಲ್ಲ ಸರ್, ರಾತ್ರಿ ಮಲ್ಕೊಂಡಾಗ ಬೆಳಿಗ್ಗೆ ಡೈರೆಕ್ಟ್ ಎದ್ದೇಳೋದು.
ಡೈರೆಕ್ಟ್ ಹೇಳ್ಬಾರ್ದು.
ಹ್ಞೂ
ಅದಕ್ಕೆ ಮತ್ತೆ ಬಲಗಡೆ ತಿರುಗಿ ಎದಳಪ್ಪ ಅನ್ನೋದು ಹಿರಿಯರು.
ಹ್ಞೂ
ಹ್ಞೂ.
ಮಲಗಿ ಇದಾಡ್ರಿ, ಕೈ ಊರಿ ಹೇಳ್ಬೇಕು ಯಾವಾಗಲೂ.
ಹ್ಞೂ
ವಿಡಿಯೋ ಕವರ್ ಮಾಡ್ರಿ ನೀವು,
ಇಡೀ ಕವರ್ ಮಾಡ್ಬೇಕು ನೀನು ಸರ್. ಯೂಟ್ಯೂಬ್ ಎಲ್ಲ ಇನ್ಕಮ್ ಏನಿದ್ದಂಗೆ
ಕ್ಯಾಮ್ರಾಮನ್ ನೀವು.
ಇಲ್ಲ, ಫಸ್ಟ್ ಟೈಮ್ ಅಲ್ಲಿ ಸರ್, ಅದು ಕ್ಯೂರಿಯಾಸಿಟಿಯಿಂದ ನೋಡಕ್ಕೆ ಹಚ್ಚಿಬಿಟ್ಟಿದ್ದೀನಿ.
ಆಶ್ಚರ್ಯ ಅನಿಸ್ತೈತಲ್ಲ.
ಹ್ಞೂ.
ಕೆಳಗೆ
ಆಫ್ ಮಾಡಲಿ ಸರ್ ಇದು ಇನ್ನು?
ಏ ಇರ್ಲಿ ಇರ್ಲಿ, ನಾನು ಹೇಳೋ ತನಕ ಕಟ್ ಮಾಡಂಗಿಲ್ಲ.
ಇನ್ನು ಆಯ್ತಾ? ಓಕೆ ಓಕೆ.
ಎತ್ರಿ ಮ್ಯಾಲ ಕೈ, ಆ ಕಡೆ ತಿರುಗ್ರಿ, ಎತ್ರಿ ಕೈ ಎತ್ರಿ.
ಎತ್ತೈತ್ರಿ ಸರ್.
ಹಾಂ,
ಎತ್ಕೊಂತೀರಿ. ಹಾಂ.
ಹ್ಞೂ.
ಹಿಂದಕ್ಕೆ ಬೆಂಡ್ ಆಗ್ರಿ, ಎಷ್ಟಾಗುತ್ತೆ ಅಷ್ಟು ಬೆಂಡ್, ಬೆಂಡ್ ಫುಲ್ ಬಿಡ್ರಿ, ಸಾಕು ಬಿಡ್ರಿ. ಹಿಂಗನ್ರಿ. ಈಗ ಕಾಲರ ಜಗ್ಗಿದ್ ನಾನು, ಹೌದಾ? ಕೈ ಮುಟ್ಟೆ ಇಲ್ಲ ನಾವು, ಹೌದಿಲ್ಲ? ನಿಮ್ಮ ಎದುರಿಗೆ ಮಾಡಿ. ಈ ಕೈ ಲೆವೆಲ್ ಆಗಿರ್ತಾವ ನೋಡ್ರಿ. ಅದೆರಡು ಲೈನ್ ಜೋಡಿಸ್ರಿ. ಅವೆರಡು ಲೈನ್ ಲೆವೆಲ್ ಅದಾವ ಅಲ್ಲಿ, ಅಲ್ಲಿ ಲೆವೆಲ್ ಅದಾವ.
ಹ್ಞೂ ಸರ್.
ಎರಡು ಕರೆಕ್ಟ್ ಟಚ್ ಮಾಡು.
ಹ್ಞೂ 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 ಸರ್.
ಹಾಂ, ಮಾಡಿದಾರೆ ಈಗ ಅಲ್ಲಿ. ಈಗ ಇಲ್ಲಿ ನೋಡ್ರಿ,
ಹ್ಞೂ
ಇದನ್ನ ನೋಡಬಾರ್ದು.
ಹ್ಞೂ ಸರ್.
ಇದನ್ನ ಮುಚ್ಚಿದಿನ ನಾನು, ನಾನು ನೋಡಲ್ಲ, ನೀವು ನೋಡ್ಬೇಡ್ರಿ.
ಹ್ಞೂ ಸರ್.
ಈಗ ಜೋಡಿಸ್ರಿ ಬರೀ,
ಹ್ಞೂ ಸರ್.
ನಿಮ್ಮ ಪ್ರಕಾರ ಅಲ್ಲಿ ಜೋಡಿಸಿರಾ?
ಹ್ಞೂ ಸರ್.
ಆಯ್ತಾ?
ಹ್ಞೂ.
ಬಿಡ್ರಿ, ಕೈ ಬಿಡ್ರಿ. ಇಲ್ಲಿ ನೋಡ್ರಿ,
ಹ್ಞೂ
ಹ್ಞೂ.
ಇದು ಎಲ್ಲಿಗಿತ್ತು?
ಹೌದು.
ಮತ್ ಮತ್ತೆ ಮೇಲೆ ಕೆಳಗೆ ಹಿಂಗೆ ಜರುಗಿಸ್ಬಾರ್ದು.
ಎಲ್ಲಿಗೆ?
ಹ್ಞೂ ರೀ.
ಇದು ಹೆಂಗೆ ಸೆಟ್ ಆತು?
ಹೌದು.
ಇದು ನಾಭಿ ಸೆಟ್ಟಿಂಗ್ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಇವ್ರದ್ದು ಏನಾಗಿತ್ತಪ್ಪ ಅಂದರೆ, ಈ ಹೊಕ್ಕಳದಿಂದ ಈ ಕಡೆ ತೊಟ್ಟಿಗೆ ಇಲ್ಲಿ ಏನು ಲೆವೆಲ್ ಇರ್ತದೋ ಈ ಕಡೆನೂ ಅಷ್ಟೇ ಲೆವೆಲ್ ಇರಬೇಕು.
ಹ್ಞೂ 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 ಹ್ಞೂ
ಅದು ದೇವ್ರ ಸೃಷ್ಟಿ.
ಹೌದೌದು.
ಇವರಿಗೆ ವ್ಯತ್ಯಾಸ ಆಗಿರ್ತದೆ.
ಹ್ಞೂ
ಈ ಕಡೆ ಒಂದು ಲೆಂತ್ ಇದ್ದರೆ ಈ ಕಡೆ ಇನ್ನೊಂದು ಲೆಂತ್ ಇರುತ್ತೆ. ಅವಾಗಲೇ ಬಟ್ಟೆ ಜರುಗೋದು.
ಹ್ಞೂ
ಅದನ್ನು ನಾನು ಲೆಕ್ಕ ತೋರಿಸಿಲ್ಲ ಅಷ್ಟೇ, ಈ ಕೈಯು ಕಾಲ ತೋರಿಸಿದೆ.
ಹೌದು.
ಆಮೇಲೆ ಹೊಕ್ಕಳದಿಂದ ಆ ಹೆಬ್ಬೆರಳಿಗೆ ಎಷ್ಟು ಅಳತೆ ಇರ್ತದೋ
ಹ್ಞೂ.
ಹ್ಞೂ ಅಷ್ಟೇ ಆಯ್ತು.
ಈ ಕಡೆನೂ ಅಷ್ಟೇ ಇರ್ಬೇಕು.
ಒಂಚೂರು ಚೆಕ್ ಮಾಡೋಣ ಬೇಡ, ಎಲ್ಲ ಕರೆಕ್ಟಾಗಿ.
ಮುಂಚೆ ಚೆಕ್ ಮಾಡಿದ್ರೆ ಈಗ ಚೆಕ್ ಮಾಡ್ಬೋದಿತ್ತು.
ಹೌದು, ಅಂದರೆ ಡಿಫ್ರೆನ್ಸ್ ಗೊತ್ತಾಗ್ತೈತೆ.
ಎಲ್ಲದೂ ಮಾಡ್ಕೊಂತ ಹೋದ್ರೆ ಹೆಂಗೆ?
<laughs>
ಮೇಲ್ ಕೈಯು ಕಾಲು ಮೈನ್ ಗೊತ್ತಾತಲ್ಲ?
ಹ್ಞೂ
ಈಗ ಓಡಾಡ್ರಿ, ಮೈಯೆಲ್ಲ ಸಡ್ಲ ಅನ್ಸ್ತದೆ ನೋಡ್ರಿ, ಫ್ರೀ ಅನ್ಸ್ತದೆ.
ಹಾಂ ಸರ್.
ಓಕೆ ನೋಡ್ರಿ, ನೋಡಿದ್ರೆ ಈ ಥರ ಟ್ರೀಟ್ಮೆಂಟು?
ಇಲ್ಲ ಸರ್,
ಹಾಂ,
Sir, first time sir.
First time ನಾನು ನೋಡಿದ್ದು ಕೂಡ first time sir.
First time First time ಅಲ್ಲ ನೋಡಿದ್ದು. ಈ ಥರದ್ದು ನಾಭಿ ಜರಕಿದಾಗ ಟ್ರೀಟ್ಮೆಂಟ್ ಇರುತ್ತೆ. ಅದಕ್ಕೆ ಸುಮ್ಮನೆ ಅದು ಇದು ಮೆಡಿಸಿನ್ ತಗೊಂಡ್ರೆ ಅರ್ಥ ಇಲ್ಲ.
ಹ್ಞೂ.
ಓಕೆ, ಖುಷಿ ಆಯಿತು?
ಹಾಂ sir.
Okay, thank you.